ನಮಸ್ತೆ, ಗುಡ್ ಮಾರ್ನಿಂಗ್. ಪ್ರತಿದಿನ ಕೇವಲ 15 ನಿಮಿಷಗಳ ಈ ವ್ಯಾಯಾಮ ಮಾಡಿ, ಅದರಿಂದ ಉತ್ತಮ ಫಲಿತಾಂಶ ಪಡೆಯಿರಿ. ಹೆಚ್ಚಿನವರು ಬ್ಯುಸಿ ಬ್ಯುಸಿ ಎನ್ನುವ ನೆಪದಲ್ಲಿ ವ್ಯಾಯಾಮವನ್ನು ಮಾಡುವುದೇ ಇಲ್ಲ. ಆದರೆ ನೀವೆಷ್ಟು ಬ್ಯುಸಿ ಇದ್ದರೂ ಕೇವಲ 15 ನಿಮಿಷಗಳನ್ನು ಹೊಂದಿಸಿ ಈ ವ್ಯಾಯಾಮಗಳನ್ನು ಮಾಡಿ ಉತ್ತಮ ಫಲಿತಾಂಶ ಪಡೆಯಿರಿ. 2 ನಿಮಿಷ ಮಾಡಿ ವಾರ್ಮಪ್. ದೇಹವನ್ನು ವ್ಯಾಯಾಮ ಮಾಡುವಂತೆ ಸಿದ್ಧಪಡಿಸಲು 2 ನಿಮಿಷಗಳ ವಾರ್ಮಪ್ ಮಾಡಿ. ಜಂಪಿಂಗ್ ಜಾಕ್ಸ್ 30 ಸೆಕೆಂಡ್ಗಳು, ತೋಳನ್ನು ತಿರುಗಿಸುವುದು 30 ಸೆಕೆಂಡ್ಗಳು, ಕಾಲನ್ನು ಸ್ಪ್ರಿಂಗ್ ಮಾಡುವುದು ಅದು 30 ಸೆಕೆಂಡ್ಗಳು ಹಾಗೂ ಕತ್ತನ್ನು ತಿರುಗಿಸುವುದು ಅದು 30 ಸೆಕೆಂಡ್ಗಳು. ಟೋಟಲ್ 2 ನಿಮಿಷ ಈ ವಾರ್ಮಪ್ ಎಕ್ಸಸೈಸ್ ಮಾಡ್ಬೋದು. 12 ನಿಮಿಷಗಳ ವ್ಯಾಯಾಮ ಸ್ಮಾರ್ಟ್ ಮಾಡಿ ಕೆಳಗಿನ ದೇಹ ಮತ್ತು ಕೋರನ್ನು ಬಲಪಡಿಸಿ. ಪುಷಪ್ ಮಾಡಿ ಭುಜಗಳು ಮತ್ತು ಟ್ವಿಸ್ಟ್ಗಳನ್ನು ಗುರಿಯಾಗಿಸಿ. ಲಂಜಸ್ ಮಾಡಿ ಸಮತೋಲನ ಮತ್ತು ಕಾಲಿನ ಬಲವನ್ನು ಹೆಚ್ಚಿಸಿ. ಪ್ರತಿಯೊಂದನ್ನು 45 ಸೆಕೆಂಡ್ ಮಾಡಿ 15 ಸೆಕೆಂಡ್ಗಳ ವಿಶ್ರಾಂತಿ ಪಡೆಯಿರಿ. ಕೂಲ್ ಡೌನ್ ಮಾಡಿ ದೇಹವನ್ನು ಚೇತರಿಕೆಗೆ ಅನುವು ಮಾಡಲು 1 ನಿಮಿಷ ಸಮಯ ಕೊಡಿ. ಸಲಹೆಗಳು: ಈ ದಿನಚರಿಯನ್ನು ಪ್ರತಿದಿನ ಅಥವಾ ವಾರಕ್ಕೆ ಕನಿಷ್ಠ 5 ಬಾರಿ ಮಾಡುವ ಗುರಿಯನ್ನು ಹೊಂದಿರಿ. ಇದರಿಂದ ನಿಮಗೆ ಅನುಕೂಲ ಆಗುತ್ತೆ. ಹೆಚ್ಚಿಸುವಿಕೆ: ಶಕ್ತಿ ಸುಧಾರಿಸುತ್ತಿದ್ದಂತೆ ವ್ಯಾಯಾಮಗಳ ಅವಧಿ ಅಥವಾ ತೀವ್ರತೆಯನ್ನು ಹೆಚ್ಚಿಸಿ. ಹೈಡ್ರೇಷನ್: ವ್ಯಾಯಾಮದ ಮೊದಲು ಮತ್ತು ನಂತರ ಸಾಕಷ್ಟು ದ್ರವ ಸೇವನೆಯನ್ನು ಕಾಪಾಡಿಕೊಳ್ಳಿ. ವಿಶ್ರಾಂತಿ: ಸ್ನಾಯುಗಳು ಚೇತರಿಸಿಕೊಳ್ಳಲು ಸಾಕಷ್ಟು ವಿಶ್ರಾಂತಿಯನ್ನು ಖಚಿತಪಡಿಸಿಕೊಳ್ಳಿ. ಪ್ರತಿದಿನ ಮಾಡಿ. ನಿಮ್ಮ ದೈನಂದಿನ ದಿನಚರಿಯಲ್ಲಿ 15 ನಿಮಿಷಗಳ ವ್ಯಾಯಾಮವನ್ನು ಸೇರಿಸಿಕೊಳ್ಳುವುದರಿಂದ ಆರೋಗ್ಯದಲ್ಲಿ ಗಣನೀಯ ಸುಧಾರಣೆ ಕಂಡುಬರುವುದು. ಇದರ ಅನುಭವ ನನಗೆ ತುಂಬ ಚೆನ್ನಾಗಿ ಆಗಿದೆ. ಯಾಕಂದರೆ ನಾನು ದಿನಂಪ್ರತಿ ಎಕ್ಸಸೈಸ್ ಮಾಡೋದ್ರಿಂದ ನನ್ನ ದೇಹದಲ್ಲಿ ತುಂಬ ಬದಲಾವಣೆ ಆಗಿದೆ. Thank you.